Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಾಗೇಂದ್ರ ಮಸೂತಿ ಅವರ ಸೋನೆಮಳೆ ಹಾಗೂ ಡಾಕ್ಟರ್ ಸಂಗೀತಾ ಎಂ ಹಿರೇಮಠ್ ಅವರ ಸಾಹಿತ್ಯ ಸಂಭ್ರಮ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಶ್ರೀಮತಿ ಜಗದೇವಿ ಎಸ್ ಚಿಕ್ಕೇಗೌಡ.
ಸೋನೆ ಮಳೆ ತಾಂಕ ಸಂಕಲನ ಡಾಕ್ಟರ್ ನಾಗೇಂದ್ರ ಮಸೂತಿ ಸರ್ ಅವರ ಈ ಕಾವ್ಯದ ರಚನಾಕಾರರು. ಪ್ರಕಾಶಕರು ಶ್ರೀಮತಿ ಇಂದುಮತಿ ಮಸೂತಿ, ಶ್ರೀ ರೇವಣಸಿದ್ದೇಶ್ವರ ಪ್ರಕಾಶನ, Kalaburagi. ಮೊದಲ ಮುದ್ರಣ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಬೆಲೆ ಎಪ್ಪತ್ತು ರೂಪಾಯಿಗಳು, ಪುಟಗಳು ಎಪ್ಪತ್ತಾರು. ಇನ್ನು ಈ ಪುಸ್ತಕಕ್ಕೆ ಮುನ್ನುಡಿ ಬರೆದವರು ಡಾಕ್ಟರ್ ಕಲ್ಯಾಣರಾವ್ ಜಿ ಪಾಟೀಲ್, ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ಕನ್ನಡ ಧ್ಯಾನ ಮತ್ತು ಸಂಶೋಧನಾ ವಿಭಾಗ, ಶರಣಬಸವೇಶ್ವರ ವಿಶ್ವವಿದ್ಯಾಲಯ, Kalaburagi. ಮುತ್ತಿನ ಮಳೆ ಎಂಬ ತಾಂಕ ಸಂಕಲನ ಇತ್ತೀಚೆಗೆ ಇವರು ಹೊರಗೆ ತಂದಿದ್ದಾರೆ. ಜಪಾನಿ ಕಾವ್ಯ ಛಂದಸ್ಸಿನ ಕನ್ನಡದಲ್ಲಿ ಹೊಸ ಪ್ರಯೋಗ ಮಾಡಿದ ಅದರ ಮುಂದಿನ ಸಂಚಿಕೆ ಈ ಸೋನೆ ಮಳೆ ತಾಂಕ ಸಂಕಲನ. ತಾಂಕ ಕಾವ್ಯ ಅಂದರೆ ಇದು ಜಪಾನಿನ ಕಾವ್ಯ ಪ್ರಕಾರ ತಾಂಕದಲ್ಲಿ ಮೊದಲ ಸಾಲು ಮತ್ತು ಮೂರನೇ ಸಾಲಿನಲ್ಲಿ ಐದು ಅಕ್ಷರ, ಎರಡು ಮತ್ತು ನಾಲ್ಕೈದರ ಸಾಲಿನಲ್ಲಿ ಏಳೇಳು ಅಕ್ಷರಗಳು ಬರುತ್ತವೆ. ಈ ಪ್ರಯೋಗದ ಪರಿ ಅಚ್ಚರಿ ಮೂಡಿಸುವಂತಹದ್ದು. ಇದು ಕೇವಲ ಅಕ್ಷರಗಳ ಜೋಡಣೆಯ ಯಾಂತ್ರಿಕ ಕುಸುರಿಕಲೆ ಆಗದೆ ಅದರ ಜೊತೆ ಒಬ್ಬ ಓದುಗನಿಗೆ ಮೊದಲ ಸಾಲಿನಲ್ಲಿ ಬಂದು ಮಿಂಚಿ ಹೋಗುವ ಮಿಂಚಿನ ಕ್ಷಣವನ್ನು ಹೇಳಿ ಅನಂತರ ಅದನ್ನು ವಿಸ್ತರಿಸಿ ಕೊನೆಗೆ ಅಚ್ಚರಿಯ ಜೊತೆಗೆ ಸದಾ ಅದರ ಗುಂಗಲ್ಲೇ ಇರುವಂತೆ ಮಾಡುವುದು ಇಲ್ಲಿನ ಕಾವ್ಯದ ವೈಶಿಷ್ಟ್ಯ. ಇಲ್ಲಿನ ಎಲ್ಲ ಕವಿತೆಗಳಲ್ಲೂ ಆ ಭವ್ಯತೆ ಸಾಧ್ಯವಾಗಿದೆ. ನಮ್ಮ ಈ ಭಾಗದಲ್ಲಿ ಬದುಕಿನ ಎಲ್ಲ ಅಗತ್ಯಗಳನ್ನು ಪೂರೈಸಿ ಈ ಬಗೆಯ ಕಾವ್ಯಕ್ಕೆ ಮಾಗಿ ಸೌಂದರ್ಯಶಾಸ್ತ್ರದ ಉತ್ಕೃಷ್ಟತೆ ತಲುಪಿ ಅಲ್ಲಿ ಅದ್ಧೂರಿ ಫಸಲನ್ನು ತೆಗೆದವರು ಮಸೂತಿಯವರು. ಅವರ ಕಾವ್ಯದ ಮಹೋನ್ನತವೇ ಅದಕ್ಕೆ ಸಾಕ್ಷಿ. ಇಲ್ಲಿನ ಕೆಲವು ಕಾವ್ಯಗಳನ್ನು ನೋಡೋದಾದರೆ, ಕನ್ನಡಿಯಲ್ಲಿ ಕಂಡ ವಕ್ರತಿರುವು ಹೋಗುವುದೆಲ್ಲಿ, ಕನ್ನಡಿಯಲ್ಲಿ ಕಂಡ ವಕ್ರತಿರುವು ಹೋಗುವುದೆಲ್ಲಿ, ಚಕ್ರಕ್ಕೆ ತುದಿಯಿಲ್ಲ ಮತ್ತೊಂದು ಯಾನ ಅಷ್ಟೇ, ಚಕ್ರಕ್ಕೆ ತುದಿಯಿಲ್ಲ ಮತ್ತೊಂದು ಯಾನ ಅಷ್ಟೇ. ಇದು ಕವನದ ಆರಂಭದ ಸಾಲು. ಅದಷ್ಟೇ ಅಲ್ಲದೆ ಬದುಕಿನ ಆರಂಭವೂ ಹೌದು. ಕನ್ನಡಿ ಅನ್ನುವುದು ನಾನು, ನೀನು ದೇವರು ಮತ್ತು ಲೋಕ, ಅದರಲ್ಲಿ ಬರುವ ವಕ್ರ ತಿರುವು ಬದುಕಿನ ಪಯಣದ ಸೂಚನೆಯನ್ನು ಕೊಡುತ್ತದೆ. ಚಕ್ರಕ್ಕೆ ತುದಿಯಿಲ್ಲ ಇಲ್ಲಿ ಬರುವ ಚಕ್ರ ಕಾಲದ ಚಕ್ರ.
ಬದುಕಿನ ಚಕ್ರ ಆಗಿರಬಹುದೇ. ಚಕ್ರದ ತುದಿ ಅದು ಸಮುದ್ರದ ಅಲೆಗಳಂತೆ ರಿಂಗಣಿಸುತ್ತದೆ. ಕಾವ್ಯದ ಶಕ್ತಿಯೇ ಅದು. ಇನ್ನು ಇನ್ನೊಂದು ಕಾವ್ಯ ಹೀಗಿದೆ. ಬಾನಿ ಹಿಡಿ ಕೈ ಬಾನಿನಾಚೆ ಶೂನ್ಯದ ಬಣ್ಣ ಆವುದು. ಬಾನಿ ಹಿಡಿ ಕೈ ಬಾನಿನಾಚೆ ಶೂನ್ಯದ ಬಣ್ಣ ಆವುದು. ನಡೆಯ ಹಾದಿಯಲ್ಲಿ ಇರಲಿ ನಿನ್ನ ಛಾಪು. ನಡೆಯ ಹಾದಿಯಲ್ಲಿ ಇರಲಿ ನಿನ್ನ ಛಾಪು. ಇರುವ ಜೀವನ ಆಸ್ವಾದಿಸುವ ಬಗ್ಗೆ ಇದು ಬಾನಿನಾಚೆಯ ಶೂನ್ಯ ಕುರಿತು ಮಾತನಾಡುವಾಗ ಬೇಸರ ಕಾತರಗಳ ದನಿ ಇದೆ. ಆದರೂ ನಡೆಯ ಹಾದಿಯಲ್ಲಿ ಇರಲಿ ನಿನ್ನ ಛಾಪು ಎನ್ನುವಲ್ಲಿ ಇರುವ ಒಂದು ಜನ್ಮವನ್ನು ಸಾರ್ಥಕಗೊಳಿಸುವಿಕೆಯ ಭಾವವಿದು. ಇದೇ ಭಾವದ ವಿಯೋಗ ಸೆಲೆ ಸೆಳೆದು ಸುಕಾವ್ಯದ ಗಂಧ ತೀಡಿದೆ. ಜೀವನ ಮೀಮಾಂಸೆಯ ಧ್ವನಿಗೆ ಶರಣಾರ್ಥಿ ಎನ್ನುವಲ್ಲಿ ಅಗಲಿಕೆ, ನಿರಾಶೆ, ವಿರಹ, ಮರಣದ ಭಯ ಇದ್ದರೂ ಜೀವಂತ ಇರುವವರೆಗೂ ಜಗವೆಲ್ಲ ನಮ್ಮದೆನ್ನೋಣ, ಸಾಯುವಾಗ ನಮ್ಮದೇನಿಲ್ಲವೆಂಬಂತೆ ಸಾಯೋಣ ಎನ್ನುವ ಅರ್ಥವಿದೆ. ಸೋನೆಮಳೆ ತಾಂಕ ಸಂಗ್ರಹದಲ್ಲಿ ಒಂದು ನೂರ ಎಪ್ಪತ್ತೊಂದು ತಾಂಕಗಳಿವೆ. ಜಪಾನಿನಿಂದ ಕನ್ನಡಕ್ಕೆ ಬಂದಿರುವ ಆಧುನಿಕ ಆಕರ್ಷಕ ಕಾವ್ಯ. ರೂಪ, ರೂಪಕ, ತಾಂಕ ಮೊದಲನೇ ಸಾಲಿನಲ್ಲಿ ಐದು, ಎರಡನೇ ಸಾಲಿನಲ್ಲಿ ಏಳು, ಮೂರನೇ ಸಾಲಿನಲ್ಲಿ ಐದು, ನಾಲ್ಕು ಮತ್ತು ಐದನೇ ಸಾಲುಗಳಲ್ಲಿ ಮತ್ತೆ ಏಳು, ಹೀಗೆ ಒಟ್ಟು ಮೂವತ್ತೊಂದು ಅಕ್ಷರಗಳ ಛಂದೋ ವಿನ್ಯಾಸ ಇದರಲ್ಲಿರುತ್ತದೆ. ವಸ್ತುವಿನ ದೃಷ್ಟಿಯಿಂದ ನವೋದಯಕ್ಕೆ ಹತ್ತಿರವಾಗಿರುವ ಮತ್ತು ಅಕ್ಷರ ಸಂಯೋಜನೆ ಮತ್ತು ಶಬ್ದ ರಚನೆಯಿಂದ ನವ್ಯಕ್ಕೆ ಆಪ್ತವಾದ ಕಾವ್ಯರೂಪ ಇದಾಗಿದೆ. ಪ್ರಕೃತಿ ಮತ್ತು ಪ್ರೇಮ ಇವು ಈ ಕಾವ್ಯದ ಸ್ಥಾಯಿಯಾದರೆ ಇದರ ಸುಪ್ತಾವಸ್ಥೆಯಲ್ಲಿ ಧನ್ಯಾವಸ್ಥೆಯ ರಮ್ಯ ಮನೋಸ್ಥಿತಿ ಹುದುಗಿರುವುದು ಸೂಕ್ಷ್ಮ ಸಂಗತಿಯಾಗಿದೆ. ಅನೇಕ ದ್ವಿಪದಿ, ತ್ರಿಪದಿ ಮತ್ತು ಚೌಪದಿಗಳ ಗೇಯ, ರಾಗ, ಲಯಗಳಲ್ಲಿ ಆಧುನಿಕ ವಚನ ರಚನಾ ವಿನ್ಯಾಸದಲ್ಲಿ ಸಿದ್ಧಹಸ್ತರಾಗಿರುವ ಪ್ರೊಫೆಸರ್ ಮಸೂತಿ ಸರ್ ಅವರು ಲೇಖನಿಯು ಈಗಾಗಲೇ ನೂರಕ್ಕಿಂತ ಅಧಿಕ ತಾಂಕಗಳ ರಚನೆಯಲ್ಲಿ ಪಳಗಿ ಭಾವದೀಪ್ತಿಯಲ್ಲಿ ಮುಳುಗಿ ಪಕ್ವಗೊಂಡಿದೆ. ಅವರ ಸೃಷ್ಟಿ, ಸಮಷ್ಟಿ ಮತ್ತು ವೃಷ್ಟಿಗಳ ಲೋಕದೃಷ್ಟಿಯು ಮಾಗಿ ಇದೀಗ ಸೋನೆ ಮಳೆಯಲ್ಲಿ ಸ್ವಚ್ಛಂದವಾಗಿ ವಿಹರಿಸಿರುವುದು ಇಲ್ಲಿ ನಿಶ್ಚಳವಾಗಿ ಗೋಚರವಾಗುತ್ತದೆ. ಸೋನೆ ಮಳೆ ಇದು ಅವರ ಮೂರನೇ ತಾಂಕ ಸಂಕಲನ. ಸಹೃದಯಗಳ ಮನಗೆದ್ದ ಈ ಕಾವ್ಯ ಪ್ರಕಾರವು ಚಿಕ್ಕದರಲ್ಲೇ ಚೊಕ್ಕ ಭಾವ, ಅರ್ಥ, ಅನುಭವದ ಅನಂತತೆಯನ್ನು ಹುದುಗಿಸಿಡುವ ಸಾಂದ್ರತೆ ಇದಕ್ಕಿದೆ. ಅಂತೆಯೇ ಕವಿಯ ಮತ್ತು ಓದುಗನ ಸಮರ್ಥವಾಗಿ ಬೆಸೆಯುವಂತೆ ಮಾಡಿದೆ. ಐದೇ ಸಾಲಲ್ಲಿ ಎಲ್ಲ ತತ್ವಗಳ, ಮೌಲ್ಯಗಳ, ಜೀವನ ಸಿದ್ಧಾಂತಗಳ ಸಂಗತಿಗಳನ್ನು ಹಿಡಿದಿಡುವಲ್ಲಿ ತಾಂಕ ಗೆದ್ದಿರುವುದು ಗಮನಿಸಬೇಕಾದ ಸಂಗತಿ. ಮೊದಲ ಮತ್ತು ಮೂರನೇ ಸಾಲಲ್ಲಿ ಐದೈದು ಅಕ್ಷರ, ಎರಡು, ನಾಲ್ಕು ಮತ್ತು ಐದನೇ ಸಾಲುಗಳಲ್ಲಿ ಏಳೇಳು ಅಕ್ಷರಗಳು ಛಂದಸ್ಸಿನ ಓಟ ಬರುವುದು. ಇದೇ ಇದರ ಕಾವ್ಯ ಚೆಲುವಿನ ರಹಸ್ಯವೂ ಕೂಡ.
ಸೋನೆಮಳೆ ಶೀರ್ಷಿಕೆಯೇ ಅರ್ಥ ಬಿಚ್ಚಿಡುವಂತೆ ಸಹಜವಾಗಿ ಶಾಂತ ಪ್ರಶಾಂತತೆಯಿಂದ ಧರೆಗಿಳಿದ ಹನಿಯಂತೆ ಕಾವ್ಯಶೈಲಿ ಇಲ್ಲಿರುವುದನ್ನು ನೋಡಬಹುದು. ಹೀಗೆ ಒಟ್ಟಾರೆ ಮಸೂತಿಯವರು ಸೋನೆಮಳೆ ಕಾವ್ಯ ಸಂಕಲನದಲ್ಲಿ ಒಂದೇ ಭಾವದ ಹಲವು ಮಗ್ಗುಲುಗಳನ್ನು ಪರಿಶೀಲಿಸುವ ಬಗೆ ಕಾಣಬಹುದು. ಕೂರಬೇಡವೇ ಇಲ್ಲಿ ಯಾರು ಬರರು ರಸ್ತೆಯ ಕೊನೆಗೆ, ನೀ ಬಂದ ಮೇಲೆ ಹಾಡಿಗೆ ಜೀವ ಬಂತು, ನಿನ್ನ ಕಾವ್ಯಕ್ಕೆ ಕೊಡುವೆಯ ಹೆಸರು, ಮೂಗುತಿ ಮಿಂಚು ನನ್ನನ್ನು ಅಣಕಿಸಿ ಕೇಳಿತು, ನಿನ್ನ ಕಣ್ಣಾಗಲಿ ತುಂಬ ನನ್ನದೇ ಬಿಂಬ, ನಿನ್ನ ನೃತ್ಯಕ್ಕೆ ಎದೆಯ ಗೂಡಲ್ಲೆಲ್ಲ ಭಾವಗಳ ವ್ಯಾಪಾರ, ನಿನ್ನ ಹಾಡಿಗೆ ನನ್ನದೇ ದನಿಗೂಡಿಸಿ ಪದ ಹೇಳಲೇ ಎನ್ನುವಂತಹ ಸಾಲುಗಳು ನಮ್ಮಲ್ಲಿ ಅಚ್ಚರಿ ಮೂಡಿಸುತ್ತವೆ. ಪಂಚೇಂದ್ರಿಯಗಳ ಪ್ರಚೋದಕನೇ ಪರಿಪೂರ್ಣ ಪ್ರೇಮಿಯಾಗಿರುತ್ತಾನೆ. ಸೌಂದರ್ಯ ಎನ್ನುವುದು ಕಣ್ಣಿನ ತುತ್ತಲ್ಲ, ಕಣ್ಣಿಗೂ ಕಣ್ಣಾಗಿ ಒಳಗಿಹುದು. ರೂಪಲಾವಣ್ಯಕ್ಕೆ ಅಳೆಯಬಾರದು. ಸಣ್ಣದಾದದ್ದು ನಮ್ಮೊಳಗೆ ಆಕಾಶದಂತೆ ಕೆಲವೊಮ್ಮೆ ಹರಡುತ್ತದೆ. ಕವಿತೆ ನಮ್ಮ ನಡುವೆ ಅಸಾಧ್ಯವಾದ ಒಂದು ಸಂಭಾಷಣೆಯಂತಿರುತ್ತದೆ. ವೈಯಕ್ತಿಕ, ಕೌಟುಂಬಿಕ, ಸಾಮಾಜಿಕ, ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ನೆಲೆಗಳಲ್ಲಿ ಮಾಗಿದ ಕವಿಯ ಪಕ್ವ ಮನೋಸ್ಥಿತಿಯ ಬಹುತೇಕ ಕವನಗಳಲ್ಲಿ ಅನಾವರಣಗೊಂಡಿದೆ. ಕಣ್ಣಿಗೆ ಕಟ್ಟುವಂತೆ, ಮನಸ್ಸಿಗೆ ಮುಟ್ಟುವಂತೆ, ಹೃದಯ ಬಡಿತ ಹೆಚ್ಚಿಸುವಂತೆ ಕಾವ್ಯ ರೂಪವೊಂದನ್ನು ಅರಳಿಸಿದ, ಅಭಿವ್ಯಕ್ತಿಸಿದ ಕವಿಯ ಭಾಷಾ ಸಿದ್ಧಿ, ಮನೋಶುದ್ಧಿ ಅಪ್ಯಾಯಮಾನವೆನಿಸುತ್ತದೆ. ಇಂತಹ ಅನುಪಮ ತಾಂಕಗಳನ್ನು ಮನದಣಿಸುವಂತೆ ಉಣಬಡಿಸಿದ ಕವಿ ಡಾಕ್ಟರ್ ನಾಗೇಂದ್ರ ಮಸೂತಿಯವರಿಗೆ ಕನ್ನಡ ಸಾರಸ್ವತ ಲೋಕದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಸಾಹಿತ್ಯ ಸಂಭ್ರಮ ವಿಮರ್ಶಾತ್ಮಕ ಲೇಖನಗಳ ಸಂಗ್ರಹ. ಈ ಕೃತಿಯನ್ನು ಡಾಕ್ಟರ್ ಸಂಗೀತಾ ಎಂ ಹಿರೇಮಠ ಅವರು ರಚಿಸಿರುತ್ತಾರೆ. ಈ ಪುಸ್ತಕ ಒಂದೂರ ಎಂಬತ್ತಾರು ಪುಟಗಳಿಂದ ಕೂಡಿದ್ದು ಬೆಲೆ ಎರಡು ನೂರು ರೂಪಾಯಿಗಳು. ಪುಸ್ತಕದ ಮುಖಪುಟ ವರ್ಣಮಯದಿಂದ ಕೂಡಿದ್ದು ಮೊದಲ ಮುದ್ರಣ ಎರಡು ಸಾವಿರದ ಇಪ್ಪತ್ತ್ಮೂರು. ಮುನ್ನುಡಿ ಬರೆದವರು ಪ್ರೊಫೆಸರ್ ಸುರೇಂದ್ರ ಕುಮಾರ್ ಕೆರೆಮಗಿಯವರು. ಪ್ರಕಾಶಕರು ಮಾತೋಶ್ರೀ ವೀರಮ್ಮ ವಡ್ಡನ್ಕೇರಿ ಪ್ರತಿಷ್ಠಾನ, ಡೊಂಗರಗಾಂವ್, ತಾಲೂಕಾ ಕಮಲಾಪುರ್, ಜಿಲ್ಲಾ Kalaburagi. ಡಾಕ್ಟರ್ ಸಂಗೀತಾ ಹಿರೇಮಠ ಅವರು ಬರೆದ ಮರುಚಲು ಕೃತಿ ಸಾಹಿತ್ಯ ಸಂಭ್ರಮದಲ್ಲಿ ಹಳೆಯ ಮತ್ತು ಹೊಸತರ ಸಂಗಮ ಮತ್ತು ಸಂಭ್ರಮಗಳಿವೆ. ಪ್ರಸ್ತುತ ಸಾಹಿತ್ಯ ಸಂಭ್ರಮದಲ್ಲಿ ಬರುವ ಹತ್ತು ಲೇಖನಗಳು ಲೋಕೋಪಯೋಗಿ ಮತ್ತು ಭಾವೋಪಯೋಗಿ ಸಂಗತಿಗಳಿಂದ ಕೂಡಿವೆ. ಕನ್ನಡ ಸಾಹಿತ್ಯದ ಉಪನ್ಯಾಸಕಿಯಾಗಿ ಡಾಕ್ಟರ್ ಸಂಗೀತಾ ಮೃತ್ಯುಂಜಯ್ ಹಿರೇಮಠ ಅವರು ತಮ್ಮ ಅಧ್ಯಯನ ಹಾಗೂ ಅಧ್ಯಾಪನದಿಂದ ಕಂಡುಕೊಂಡ ಹೊಳಹುಗಳನ್ನು ಲೇಖನ ಬರೆಯುವುದರ ಮೂಲಕ ಸದುಪಯೋಗಪಡಿಸಿಕೊಂಡಿದ್ದಾರೆ. ಡಾಕ್ಟರ್ ಸಂಗೀತಾ ಹಿರೇಮಠ ಅವರು ಅಧ್ಯಯನ ನಡೆಸಿ ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಶತಕದ ಸ್ವರೂಪ, ಲಕ್ಷಣ, ಪ್ರಮುಖ ಶತಕಕಾರರು ಹಾಗೂ ಶತಕಗಳ ಸಂದೇಶದ ಕುರಿತು ವಿಮರ್ಶನೆ, ಸಂಶೋಧನೆಗೈದಿರುವುದು ವಿದ್ಯಾರ್ಥಿಗಳಿಗೆ, ಸಂಶೋಧಕರಿಗೆ, ಸಾಹಿತ್ಯಾಭ್ಯಾಸಿಗಳಿಗೆ ಹಾಗೂ ಕನ್ನಡ ಸಾಹಿತ್ಯಾಸಕ್ತರಿಗೆ ಉಪಯುಕ್ತ ವಿಚಾರಗಳನ್ನು ಕಟ್ಟಿಕೊಡುತ್ತವೆ. ಸಾಹಿತ್ಯ ಸಂಭ್ರಮ ಕೃತಿಯಲ್ಲಿ ಮೊದಲ ಲೇಖನ ವಚನ ಸಾಹಿತ್ಯದ ಸ್ವರೂಪ, ಲಕ್ಷಣ, ವಚನಕಾರರು ಹಾಗೂ ತಾತ್ವಿಕತೆ ಇದರಲ್ಲಿ ಪ್ರಮುಖ ವಚನಕಾರರಾದ ದೇವರ ದಾಸಿಮಯ್ಯ, ಬಸವೇಶ್ವರ, ಪ್ರಭುದೇವರ, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಸಿದ್ದರಾಮ, ಮಡಿವಾಳ ಮಾಚಿದೇವರು, ಅಂಬಿಗರ ಚೌಡಯ್ಯ ಮುಂತಾದ ಸಮಾಜ ಸುಧಾರಕರು, ಮೇಲಾಗಿ ಕಾಯಕ ಜೀವಿಗಳು ಬರೆದ ವಚನಗಳು ಯೋಗ, ಧ್ಯಾನ, ಅಧ್ಯಾತ್ಮ ಹಾಗೂ ಶೈಕ್ಷಣಿಕ ಸಾಧನೆಗೆ ಪೂರಕವಾಗುತ್ತವೆ. ಆದ್ದರಿಂದ ಹಿಂದಿಗಿಂತ ಇಂದು ಎಲ್ಲ ದೃಷ್ಟಿಯಿಂದಲೂ ದಾರಿ ತಪ್ಪುತ್ತಿರುವ ಸಮಾಜಕ್ಕೆ ವಚನಗಳು ತಿದ್ದಿ ತೀಡುವ ರಾಮಬಾಣವಾಗಿವೆ ಎಂಬುದನ್ನು ಮರೆಯುವಂತಿಲ್ಲ. ಎರಡನೇ ಲೇಖನದಲ್ಲಿ ಪ್ರಮುಖ ಹರಿದಾಸರಾದ ನರಹರಿ ತೀರ್ಥರು, ಶ್ರೀಪಾದರಾಜರು, ವ್ಯಾಸರಾಯರು, ಪುರಂದರದಾಸರು, ಕನಕದಾಸರು, ಪ್ರಾಣೇಶದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಮುಂತಾದವರ ದಾಸ ಸಾಹಿತ್ಯ ತತ್ವಚಿಂತನೆಗೆ ದಾರಿ ಮಾಡಿಕೊಡುವ ಕೀರ್ತನೆಗಳು ವ್ಯಕ್ತಿತ್ವ ವಿಕಾಸಕ್ಕೆ ದಾರಿ ತೋರುತ್ತವೆ ಎಂದಿದ್ದಾರೆ. ಹಾಗೆ ಸೋಮೇಶ್ವರ ಶತಕದಲ್ಲಿ ಜೀವನ ಮೌಲ್ಯ ವಿವೇಚನೆ, ಮಣ್ಣು ಮನುಷ್ಯ, ಆಕಾಶದಲ್ಲಿ ಮಾನವೀಯ ಸಂವೇದನೆಗಳು, ನವೋದಯ ಮಹಿಳಾ ಸಾಹಿತ್ಯ, ಬೇಂದ್ರೆ ಅವರ ಒಲವೇ ನಮ್ಮ ಬದುಕು ಜೀವನ ಮೌಲ್ಯ ವಿವೇಚನೆ, ರತ್ನಾಳ ಆಧುನಿಕ ಕನ್ನಡ ವಚನಗಳು, ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಜೀವನ ಮತ್ತು ಕಥಾ ಜಗತ್ತು, ಜನ್ಮರಹಸ್ಯ ಬಯಲಿಗೆಳೆಯುವ ರಾಜಲೀಲಾ ವಿನೋದ ಕೃತಿಯ ಬೆರಗು ಇತ್ಯಾದಿ ಲೇಖನಗಳನ್ನು ನೋಡಬಹುದಾಗಿದೆ. ಕನ್ನಡ ಸಾಹಿತ್ಯದಲ್ಲಿ ಶರಣರ ವಚನ ಚಳುವಳಿ ಹಾಗೂ ಹರಿದಾಸರ ಕೀರ್ತನ ಸಾಹಿತ್ಯದ ಗೊತ್ತು ಗುರಿಗಳು ಸಮಾಜದ ಉದ್ಧಾರಕ್ಕಾಗಿಯೇ ತುಡಿದಿವೆ. ಇಲ್ಲಿ ಲೋಕದ ಜನರು ಭಕ್ತಿಯ ಮೂಲಕ ತಮ್ಮ ಮನೋವಿಜ್ಞಾನಕ್ಕೆ ನಾಂದಿ ಹಾಡಿ ಇಹ ಪರ ದಾರಿ ಕೊಂಡುಕೊಳ್ಳಬೇಕೆಂಬುದೇ ಪ್ರಮುಖ ಉದ್ದೇಶವಾಗಿದೆ. ಡಾಕ್ಟರ್ ಸಂಗೀತಾ ಎಂ ಹಿರೇಮಠ ಅವರು ನವೋದಯ ಮಹಿಳಾ ಸಾಹಿತ್ಯ ಎಂಬ ಲೇಖನದಲ್ಲಿ ಪ್ರಮುಖ ಮಹಿಳಾ ಸಾಹಿತಿಗಳ ಇತಿವೃತ್ತ ಹಾಗೂ ಸಾಹಿತ್ಯ ಸೇವೆಯನ್ನು ಗಮನಕ್ಕೆ ತಂದಿರುವುದು ಸ್ತುತ್ಯಾರ್ಹ ಕೆಲಸವಾಗಿದೆ. ನವೋದಯ ಕಾಲಘಟ್ಟದ ಮಹಿಳಾ ಸಾಹಿತಿಗಳ ಸಮಾಜ ಸೇವೆ, ಪತ್ರಿಕಾ ಸೇವೆ ಹಾಗೂ ಕಥೆ, ಕಾದಂಬರಿ, ಅಂಕಣ ಬರಹ, ವಿಚಾರ ಸಾಹಿತ್ಯದ ಮೂಲಕ ಮಹಿಳೆಯರು ಬೆಳಗಿದ ರೀತಿಯನ್ನು ಲೇಖಕಿ ವಿವರಿಸಿರುವುದು ಇಲ್ಲಿ ಎದ್ದು ಕಾಣುತ್ತದೆ. ಸಾಹಿತ್ಯ ಸಂಭ್ರಮ ಕೃತಿ ಡಾಕ್ಟರ್ ಸಂಗೀತಾ ಹಿರೇಮಠರವರ ಮನಸ್ಸಿನ ಚೈತನ್ಯ ಹಾಗೂ ಅಧ್ಯಯನದ ಫಲಶ್ರುತಿಯಾಗಿ ಹೊರಹೊಮ್ಮಿದ ಕೃತಿ. ವಚನಕಾರರ ವಚನ ಸಾಹಿತ್ಯ ಹಾಗೂ ಹೃದಯ ಪರಿಶೋಧಕರಾದ ಹರಿದಾಸರ ಕೀರ್ತನ ಸಾಹಿತ್ಯ ಶತಕ ಸಾಹಿತ್ಯದಲ್ಲಿ ಕೃಷಿಗೈದ ಕವಿಗಳ ಶತಕ ಸಾಹಿತ್ಯ ಕುರಿತ ಒಳನೋಟಗಳನ್ನು ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಹೊಸಗನ್ನಡಕ್ಕೆ ಬಂದಾಗ ಮಹಿಳಾ ಸಾಹಿತಿಗಳ ಜೀವನ ಹಾಗೂ ಸಾಹಿತ್ಯಾವಲೋಕನ ವಿವರಿಸುವ ನವೋದಯ ಮಹಿಳಾ ಸಾಹಿತ್ಯ ಹಾಗೂ ದ ರಾ ಬೇಂದ್ರೆಯವರ ಒಲವಿನ ಗೀತೆಗಳ ಕುರಿತಾದ ಒಲವೇ ನಮ್ಮ ಬದುಕಿನ ಒಳನೋಟಗಳು ಹಾಗೂ ಶಿವರಾಜ್ ಪಾಟೀಲ್ರ ಕಥಾವಲೋಕನವಲ್ಲದೆ ಎ ಜೆ ರತ್ನ ಕಾಳೇಗೌಡರ ಆಧುನಿಕ ವಚನಗಳ ಕುರಿತ ಸೂಕ್ಷ್ಮ ಚಿಂತನೆ ಮಾಡಿದ್ದಾರೆ. ಹಿರಿಯ ಚಿತ್ರನಟಿ ಲೀಲಾವತಮ್ಮನವರ ಸಂವೇದನಾತ್ಮಕ ಬದುಕಿನ ಗಾಥೆಯೂ ಇಲ್ಲಿದೆ. ಅಷ್ಟೇ ಅಲ್ಲ, ಆಂಧ್ರದ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿ ಸಾಹಿತಿ ಸಿ ನಾರಾಯಣ್ ರೆಡ್ಡಿಯವರ ಮಣ್ಣು ಮನುಷ್ಯ ಮತ್ತು ಆಕಾಶ ಕವಿತೆಗಳಲ್ಲಿನ ಮಾನವೀಯ ಸಂವೇದನೆಗಳನ್ನು ಕಂಡುಕೊಳ್ಳುವಲ್ಲೂ ಶ್ರಮವಹಿಸಿದ್ದಾರೆ. ಪ್ರಕಟಣೆ ಹಾಗೂ ಪ್ರಚಾರಕ್ಕೆ ಮಾದರಿಯಾದ ಅವರು ಕನ್ನಡ ಸಾಹಿತ್ಯದ ನಿಜ ಸತ್ವವನ್ನು ತೋರಿಸಿಕೊಟ್ಟಿದ್ದಾರೆ. ಜಾತಿ, ಮತ, ಧರ್ಮಗಳನ್ನು ಮೀರಿದ ಜ್ಞಾನ ವಿಕಾಸದ ಸಾಧ್ಯತೆಗಳನ್ನು ನಮ್ಮ ಮುಂದಿರಿಸಿದ್ದಾರೆ. ಅರಿವಿನ ವಿಸ್ತಾರಕ್ಕೆ ನಾಂದಿ ಹಾಡಿದ್ದಾರೆ. ನವೋದಯದ ಮಹಿಳಾ ಸಾಹಿತಿಗಳು ಪತ್ರಿಕೆಯಲ್ಲಿ ಬರೆಯುವ ಮೂಲಕ ಪಡೆದುಕೊಂಡ ಪ್ರೇರಣೆ ಗಮನಾರ್ಹವಾಗಿದೆ. ಸೃಜನಶೀಲತೆ ಹಾಗೂ ಸಾಹಿತ್ಯ ಕೃತಿಗಳ ಅಧ್ಯಯನದಿಂದ ಪರಿಪೂರ್ಣಗೊಂಡ ಮನಸ್ಸು ಸಾಹಿತ್ಯ ಚಟುವಟಿಕೆಗಳಲ್ಲಿ ಹೇಗೆ ತೊಡಗಿಸಿಕೊಳ್ಳಬಲ್ಲದು ಎಂಬುದಕ್ಕೆ ಸಾಹಿತ್ಯ ಸಂಭ್ರಮ ವಿಮರ್ಶಾ ಲೇಖನಗಳ ಕೃತಿ ಸಾಕ್ಷಿಯಾಗಿದೆ. ಡಾಕ್ಟರ್ ಸಂಗೀತಾ ಹಿರೇಮಠ ಅವರು ಕನ್ನಡ ಸಾಹಿತ್ಯದ ಆಳ, ಅಗಲ ಹಾಗೂ ವಿಮರ್ಶೆಯ ನೆಲೆ ಬೆಲೆಗಳನ್ನು ಅರಿತಿದ್ದಾರೆ. ಅವರ ಸಾಹಿತ್ಯ ಸಂಭ್ರಮ ಕನ್ನಡ ವಾಗ್ದೇವಿಯ ಎರಡು ಕಣ್ಣುಗಳಂತಿರುವ ವಚನ ಹಾಗೂ ಹರಿದಾಸರ ಚಳುವಳಿಯನ್ನು ಭಕ್ತಿ ಸಾಹಿತ್ಯದ ಹಿನ್ನೆಲೆಯಲ್ಲಿ ನೋಡುತ್ತವೆ. ಶತಕ ಸಾಹಿತ್ಯ ನೀತಿಬೋಧೆ ಹಾಗೂ ಸಮಾಜ ಸುಧಾರಣೆಯ ಹಿನ್ನೆಲೆಯಲ್ಲಿ ಭಾವ ಪರಿಶೋಧಿಸುತ್ತದೆ. ಲೇಖಕಿ ಅವುಗಳನ್ನು ಅರಗಿಸಿಕೊಂಡ ರೀತಿ, ಅರ್ಥೈಸಿಕೊಂಡ ಬಗೆ ಹಾಗೂ ಸಿದ್ಧಾಂತದ ಹಿನ್ನೆಲೆಯಲ್ಲಿ ವಿಮರ್ಶೆಗೈದ ರೀತಿ ಗಮನ ಸೆಳೆಯುತ್ತವೆ. ಶರಣ, ದಾಸ, ಶತಕ ಹಾಗೂ ಮಹಿಳಾ ಸಾಹಿತ್ಯಕ್ಕೆ ಸಂಬಂಧಿಸಿ ಅವರ ಆಳವಾದ ತಿಳುವಳಿಕೆ ಪ್ರಸ್ತುತ ಕೃತಿಗೆ ಮೆರುಗು ನೀಡುತ್ತದೆ. ಈ ಕೃತಿಗೆ ಹಿನ್ನುಡಿ ಬರೆದವರು ಡಾಕ್ಟರ್ ರೋಲೇಕರ್ ನಾರಾಯಣ್ ಅವರು. ಡಾಕ್ಟರ್ ಸಂಗೀತಾ ಹಿರೇಮಠರವರು ಈಗಾಗಲೇ ಜಾನಪದ ಸಾಹಿತ್ಯ ಕುರಿತಾದ ಜಾನಪದ ಝರಿ ಕೃತಿಯನ್ನು ಬರೆದು ಸೋಬಾನೆ ಹಾಡು, ಸೀಮಂತ ಹಾಡು, ತೊಟ್ಟಿಲು ಪದ ಮೊದಲಾದವುಗಳ ಕುರಿತು ಲೇಖನಗಳನ್ನು ಬರೆದು ಮಾಗಿದ ಸಾಹಿತ್ಯ ಅನುಭವವನ್ನು ಹೊಂದಿದ್ದಾರೆ. ಇವರು ಸಾಹಿತ್ಯ ಸಂಭ್ರಮದಲ್ಲಿ ವಚನ ಸಾಹಿತ್ಯ, ಕೀರ್ತನ ಸಾಹಿತ್ಯ, ಶತಕ ಸಾಹಿತ್ಯ, ಮಹಿಳಾ ಸಾಹಿತ್ಯ, ಕಥಾ ಸಾಹಿತ್ಯ, ಆತ್ಮಚರಿತ್ರೆ ಹಾಗೂ ಆಧುನಿಕ ವಚನಗಳ ಕೃತಿ ಕೇಂದ್ರಿತ ವಿಮರ್ಶೆಗೈದು ತಮ್ಮ ಪಾಂಡಿತ್ಯ ತೋರಿಸಿದ್ದಾರೆ. ಡಾಕ್ಟರ್ ಸಂಗೀತಾ ಎಂ ಹಿರೇಮಠರವರಿಂದ ಇಂಥ ಉಪಯುಕ್ತ ಲೇಖನಗಳುಳ್ಳ ಕೃತಿಗಳು ಬರಲಿ, ಅವರಿಗೆ ಶುಭವಾಗಲೆಂದು ಹಾರೈಸುತ್ತೇವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಾಗೇಂದ್ರ ಮಸೂತಿ ಅವರ ಸೋನೆಮಳೆ ಹಾಗೂ ಡಾಕ್ಟರ್ ಸಂಗೀತಾ ಎಂ ಹಿರೇಮಠ್ ಅವರ ಸಾಹಿತ್ಯ ಸಂಭ್ರಮ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಶ್ರೀಮತಿ ಜಗದೇವಿ ಎಸ್ ಚಿಕ್ಕೇಗೌಡ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.